ವಿಧಾನಸೌಧ ಹೊರಗಡೆ ನೀವು ಸ್ಟೇಜ್ ಹಾಕ್ಬಿಟ್ಟು ಬರೀ ರಾಜಕಾರಣಿಗಳಿಗೆ ಟೇಬಲ್ ಹಾಕೊಂಡು ಜನರನ್ನೆಲ್ಲ ಬೀದಿದಲ್ಲಿ ಸಾಯಕ್ ಬಿಟ್ಟಿದ್ರಲ್ವಾ? ಇದುವರೆಗೂ ಹೋಮ್ ಮಿನಿಸ್ಟರ್ ಏನಾದ್ರು ರಿಯಾಕ್ಟ್ ಮಾಡಿದ್ರ? ಆಫ್ಟರ್ 2 ಡೇಸ್ ರಿಯಾಕ್ಟ್ ಮಾಡ್ತಾರೆ. ನನ್ಗೇನು ಗೊತ್ತಿಲ್ಲ, soujanya ವಿಚಾರ ನನ್ಗೇನು ಗೊತ್ತಿಲ್ಲ, RCB ವಿಚಾರ ನನ್ಗೇನು ಗೊತ್ತಿಲ್ಲ, ಒಂದು ಬ್ಯಾರಿಕೇಡ್ ಇಲ್ಲ, ಪೊಲೀಸ್ ಪ್ರೊಟೆಕ್ಷನ್ ಇಲ್ಲ, ಏನು ಇಲ್ಲ. ರೋಡಲ್ಲಿ ಯಾರು ಹೆಂಗಾದ್ರೂ ಸಾರಿ ಕೇಳೋರಿಲ್ಲ, ಮಾಡೋರಿಲ್ಲ. ನಿಜವಾದ ಕಣ್ಣೀರ DK Shivakumar ಇಲ್ಲ ಹಾಕಿರೋದು? ಡೆಫಿನೆಟ್ಲಿ ಇಲ್ಲ ಸರ್. ರಾಜಕಾರಣಿಗಳ ಕಣ್ಣೀರು ಸಮಯಕ್ಕೆ ತಕ್ಕಂತೆ. ಸೌಜನ್ಯಳ ಶಾಪ ಮಾತ್ರ DK Shivakumar ಮೇಲೆ ತುಂಬಾ ಇದೆ ಸರ್. ನೇರವಾಗಿ ಹೇಳ್ತೀನಿ, ಯಾಕಂದ್ರೆ ಒಂದಲ್ಲ ಒಂದು ದಿವಸ ನಮ್ಮ ಸೌಜನ್ಯಳ ಮನೆ ಬಾಗ್ಲು, ಮಹೇಶ್ ಶೆಟ್ಟಿ ಅವರ ಬಾಗ್ಲು ತುಳ್ದೆ ತುಳಿತಾರೆ. ಇದು ಬರ್ದಿಟ್ಕೊಳ್ಳಿ. ಒಂದು ಸೌಜನ್ಯಳ ತಾಯಿ ಮೇಲೆ ತೋರಿಸ್ತಿರೋರಂತ ಕಣಿಕರ ಯಾರೋ ಒಬ್ಬ ವ್ಯಕ್ತಿ ಮೇಲೆ ತೋರಿಸ್ತಾರೆ ಅಂತ ಅಂದ್ರೆ ಅಲ್ಲಿಂದಾನೇ ಅವರ ಕೆಟ್ಟಗಳಿಗೆ ಶುರು ಆಯ್ತು. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ರಾಜಕಾರಣಿಗಳ ಒಂದು ಒಪ್ಪಿಗೆ ಇಲ್ದಿರ, ಅವರ ಪರ್ಮಿಷನ್ ಇಲ್ದಿರ ಏನು ಮಾಡಕ್ ಸಾಧ್ಯ ಇಲ್ಲ. ನೇರವಣೆ ರಾಜ್ಯ ಸರ್ಕಾರನೇ. ಯಾವ ಅಧಿಕಾರಿನ ಅಮಾನತ್ ಮಾಡಿದಾರಲ್ಲ, ಅಮಾನತ್ ಮಾಡುವಂತ ಯೋಗ್ಯತೆಗಳು ಇವ್ರಿಗಿಲ್ಲ. ಸತ್ತಿರ ಎಣಕ್ಕೆ ಇನ್ನೇನ್ ಧ್ವನಿ ಎತ್ತಿ ಬಿಡ್ತಾರೆ, ಹೋರಾಟ ಮಾಡ್ಬಿಡ್ತಾರಂತ ಹಣ ಕೊಟ್ಟಿ ಮುಚ್ಚುವಂತ ಕೆಲ್ಸನೇ ಮಾಡ್ತಾರೆ ಹೊರ್ತು ನ್ಯಾಯ ಸಿಗುತ್ತಾ ಸರ್? ಈ ಸಲ ಕಪ್ ನಮ್ದೇ ನಮ್ದೇ ಅಂತ ಇದ್ದವರು ನಮ್ಮ ಬೆಂಗಳೂರಿಗೆ ಒಂದು ಕಪ್ಪು ಚುಕ್ಕಿ ಇಟ್ಟಿದಂತ ಈ ನೀಚ ರಾಜಕಾರಣಿಗಳು.